ಎಲ್ಲರಿಗೂ ನಮಸ್ಕಾರ. ಶಿವ ಭಸ್ಮಾಸುರಂಗೆ ಒಂದು ವರ ಕೊಟ್ಟಿರ್ತ. ಅದು ಎಂತರ ಹೇಳಿದರೆ, ಭಸ್ಮಾಸುರ ಯಾರ ತಲೆ ಮೇಲೆ ಕೈ ಮಡಗುತ್ತವೋ ಅವ ಭಸ್ಮ ಆಗಿ ಹೋಗ್ತಾನೆ ಒಂದು. ಅದರ ಪ್ರಯೋಗ ಮಾಡ್ಲೆ ಹೇಳಿ ಒಂದು ಭಸ್ಮಾಸುರ ಶಿವನ ತಲೆ ಮೇಲೆ ಕೈ ಮಡಗುಲೆ ಹೇಳಿ ಒಂದು ಓಡ್ಸ್ಕೊಂಡು ಬಂದವನಿರ್ತ. ಮತ್ತೆ ಎಂತ ಹೇಳಿ ನೋಡುವ. ಎನ್ನಂದಡಿಯಪ್ಪ, ಈ ಭಸ್ಮಾಸುರನ ಕೈಲಿ ತಪ್ಸ್ಕೊಂಡು ಓಡ್ಲೆ ಎನ್ನಂದಡಿಯ. ನಾನು ವಿಷ್ಣುವಿನ ಹತ್ರ ಹೋಗಿ ಇಂಥ ಸಹಾಯ ಮಾಡ್ಲಿ ಅಂತ ಹೇಳಿ ಕೇಳ್ತೆ, ನೋಡ. ಓ ನಾರಾಯಣ, ಇದ ಮಾರಾಯ, ಆನು ಭಸ್ಮಾಸುರಂಗೆ ಒಂದು ವರ ಕೊಟ್ಟು ಅದೀಗ ಎನ್ನ ತಲೆಗೆ ಬೈದು, ನಿನಗೆಂತ ಸಹಾಯ ಮಾಡ್ಲೇಡಿಗ ನನಗೆ? ಓಹೋ, ಇದ ವಿಷಯ. ಅಲ್ಲ, ನೀನು ವರ ಕೊಡುವುದರ ಯೋಚನೆ ಮಾಡಿ ಕೊಡು ನನ್ನ. ಅವ ಒಂದು ಕೇಳಲೆ, ನೀನೊಂದು ಕೊಡ್ಲೆ. ಸರಿ, ನೋಡ, ಎಂತ ಮಾಡ್ಲಿ ಸರ್. ನೀನೀಗ ಹೋಗು, ಆನೆಂತ ಯೋಚನೆ ಮಾಡು. ಆನೊಂದು ಕೂಸಿನ ವೇಷ ಹಾಕಿ ಭಸ್ಮಾಸುರನ ದಾರಿಗೆ ಅಡ್ಡ ನಿಂತ. ನೋಡುವ ಎಂತ ಹೇಳಿ. ಶಂಕರಪ್ಪ, ಎಲ್ಲಿದ್ದೆ? ಚಂದದ ಕೂಸಿದ್ದೇನೆ. ಆ ಶಂಕರಪ್ಪ ಓಡ್ತಾನೆ ಓಡಾಡಿ ಬಂದಾನೆ. ಪಾಪ, ಇದರ ತಲೆ ಮೇಲೆ ಕೈ ಮಾಡುವುದು ಬೇಡ. ಇದರ ಮದುವೆ ಆದರಿಂದ ನೋಡ, ಕೇಳಿ. ಓಯ್ ಚಂದದ ಕೂಸೆ, ನೀನು ಬಾರಿ ಚಂದ ಇದ್ದೆ, ನೀ ಎನ್ನ ಮದುವೆ ಆಗ್ತೀಯಾ? ಓಹೋ, ಚಂದ್ರಮಾಣಿಯೇ, ನಿನಗೆ ನಮ್ಮ ಮದುವೆ ಆಯ್ಕಾದ್ರೆ ಎನ್ನದೊಂದು ಷರತ್ತಿದ್ದು. ಅದು ಎಂತರ ಹೇಳಿದರೆ, ನಾನು ನೃತ್ಯಗಾರನನ್ನೇ ಮದುವೆ ಆಪದು ಇಂಗ್ಲಿಷ್ ಇದೆ. ನಿನಗೆ ನೃತ್ಯ ಮಾಡಲೆ ಬತ್ತುಳಿ ಆದರೆ ಆ ನಿನ್ನ ಮದುವೆ ಆಗ, ಸರಿಯಾ? ಅಷ್ಟೇ, ಆ ನಿನ್ನ ಮೀರ್ಸಿಯೇ ಬಿಟ್ಟೆ ನೃತ್ಯ. ಶುರು ಮಾಡು. ಆನು ಮಾಡಿದಂಗೆ ಮಾಡಬೇಕು. ಹಾ. ತ, ಥ, ಝಂ, ತ, ರಿ, ತ. ತ, ಝಂ, ತ, ರಿ, ತ. ನೀನು ಭಾರಿ ಚಂದ ಮಾಡ್ದೆ ಆತ ನೃತ್ಯ. ಮಾಣಿಯಂಗ ಕೂಸುಗಳ ಮೀರ್ಸಿಯೇ ಬಿಡ್ತಾವ ನೃತ್ಯಲ್ಲಿ. ಈಗ ಗೊತ್ತಾತಾ?
ಯಾವ ವಿಷಯ ಮಲ್ಲೇಶ್ವರಂ?
5 ಗಂಟೆ.
ಇಲ್ಲ ಇಲ್ಲ, ಮದುವೆ ಆಯ್ತು. ಮುಂದೆ.
ಎಷ್ಟು ಗಂಟೆಗೆ?
ತಾ ತೈ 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 ತ ತ ತ ತೈ ತ ತ ತ. ಅಂದ್ರೆ ವಿಷ್ಣು ಮೋಹಿನಿಯ ವೇಷ ಹಾಕಿ ಭಸ್ಮಾಸುರನ ಸಂಹಾರವು. ಧನ್ಯವಾದಗಳು.